ಜಲ್ಲಿ ಆರಿಕ್ ಸೋಡಿಸ್ತಿದ್ದಾರೆ ಅದಾದ್ಮೇಲೆ ಪಲ್ಸರ್ ಮೈಟಿ ಸಿ ಸಿ ಇತ್ತಲ್ಲ ಅದಕ್ಕೆ ಬಂದೆ ಸೊ ಫೈನಲಿ ರಾಯಲ್ ಎನ್ಫೀಲ್ಡ್ಗೆ ಸೊ ಈಗ ನಾನು ಓಡಿಸ್ತಾ ಇರೋ ಸಿನಿಮಾದಲ್ಲಿ ಎಲ್ಲ ಬೈಕ್ಸ್ ಸೊ ಬೈಕರ್ಸ್ ಕಂಡ್ರೆ ತುಂಬಾನೇ ಖುಷಿ ಆಗುತ್ತೆ ಯಾಕಂದ್ರೆ ನೀವು ಈ ಅಸೋಸಿಯೇಷನ್ಗೆ ನೀವು ಟೈಮ್ ಕೊಟ್ಟು ಬಂದಿರೋದಕ್ಕೆ ಥ್ಯಾಂಕ್ ಯು ಸೋ ಮಚ್ ಅಂಡ್ ನನಗೆ ಈ ವೇದಿಕೆ ಮೇಲೆ ಟೈಮ್ ಕೊಟ್ಟಿರೋದಕ್ಕೆ ಇಡೀ ಅಸೋಸಿಯೇಷನ್ಸ್ಗೆ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ನೀವು ಎಲ್ಲ ಬೈಕರ್ಸ್ಗೆ ಒಂದು ರಿಕ್ವೆಸ್ಟು ನಾನು ಜಾಸ್ತಿ ಬೋಧನೆಲ್ಲ ಕೊಡಲ್ಲ ದಯವಿಟ್ಟು ಎಲ್ಲರೂ ಎಲ್ಲ ಕನ್ನಡ ಚಿತ್ರವನ್ನು ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ ಥ್ಯಾಂಕ್ ಯು ಸರ್ ನಿಮ್ಮ ಫೇವ್ರೆಟ್ ಬೈಕ್ ಯಾವುದು ಆರ್ಡಿ

ಸೊ ದಯವಿಟ್ಟು ಎಲ್ಲರೂ ಪ್ಲೀಸ್ ಸೇಫ್ ಆಗಿರಿ ಹೆಲ್ಮೆಟ್ ಯೂಸ್ ಮಾಡಿ ಆ್ಯಂಡ್ ನಿಯಮನ ಕಾನೂನು ನಿಯಮ ಮಾಡಿದೆ ಸೊ ಅದನ್ನು ಉಲ್ಲಂಘನೆ ಮಾಡುವುದಂತ ರಿಕ್ವೆಸ್ಟ್ ಮಾಡ್ಕೊತೀವಿ ಥ್ಯಾಂಕ್ ಯು ಸೋ ಮಚ್

ಇನ್ನೊಂದು ಒಂದೊಂದು ಕಟ್ಟೋ ಬಿಲ್ಡಿಂಗ್ ಅಲ್ಲ ತಾಜ್ ನಿಮ್ಗೆ ಹೇಳ್ತಾರೆ ನಿಮ್ಮ ಅಪ್ಪ ನೋಡಿರೋ ಹುಡ್ಕರಲ್ಲ ಯಾರಾದ್ರೂ ನನ್ನ ಅಷ್ಟು ಅದ್ದೂರಿಯಾಗಿ ಮಾಡಿಜಾ ಟೈಮ್ ಇದೆ ನನಗೆ ಅಂದ ಇಲ್ವಾ ಚಂದ ಇಲ್ವಾ ಕಡಕ್ ಆಗಿಲ್ವಾ ಅಥವಾ ಕದರ್ ಆಗಿಲ್ವಾಬೇಕಾ ಯೋಚನೆ ಮಾಡು ಥ್ಯಾಂಕ್ ಯು ಸೋ ಮಚ್